ಇಂದು ಮೈಸೂರಿನಲ್ಲಿ ರಾಜ್ಯ ಸರ್ಕಾರ ಎರಡು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರು ಮಹಾರಾಜ ಮೈದಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಸಾಧನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಮಾತನಾಡಿ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಎರಡು ವರ್ಷ ಪತ್ರಿಕಾಗೋಷ್ಠಿನಲ್ಲಿ ನಮ್ಮ ಆತ್ಮೀಯ ಶಾಸಕರು, ಮಾಜಿ ಸಚಿವರಾದಂಥ ತನ್ವೀರ್ ಸೇಠ್ ಅವರು
ಹಾಗೆ ಮೊದಲ ಅವಧಿಯಲ್ಲಿ ಸಾ ಸಿದ್ದರಾಮಯ್ಯನವರು ಆರು ಕ್ಷೇತ್ರಗಳಿಗೆ ಎರಡು ಸಾವಿರದ ನಾನ್ನೂರ ತೊಂಬತ್ತು ಕೋಟಿ ರು ಅನುದಾನ ಕೊಟ್ಟಿದ್ದಾರೆ.
ಮತ್ತು ಶಾಸಕರಾದಂಥ ಹರೀಶ್ ಅವರು, ನಮ್ಮ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಕಾಂತ್ ರೆಡ್ಡಿ ಅವರು,
ಆದರೆ ಪ್ರತಿಪಕ್ಷದವರು ಸರ್ಕಾರದ ಗ್ಯಾರಂಟಿಗೆ ಹಣವಿಲ್ಲ ಎಂಬ ಆಪಾದನೆ ಮಾಡುತ್ತಿದ್ದಾರೆ. ಇದು ಎಷ್ಟು ಸರಿ ಎಂದು ಮಾಧ್ಯಮ ಮಿತ್ರರಿಗೆ ಪ್ರಶ್ನಿಸಿದರು.
ಮುಖೇಶ್ ಕುಮಾರ್ ಅವರು, ಕಮಿಷನರ್ ಲಾಟ್ಕರ್ ಅವರು,
ಹಾಗೆ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಎಲ್ಲರೂ ಮತ್ತು ಇವರು ಇನ್ನಿತರ ಅಧಿಕಾರಿಗಳೆಲ್ಲ
ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರಾದ ತನ್ವೀರ್ ಸೇಠ್, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಸಿಇಒ ಎಸ್ ಲೋಕೇ ಯುಕೇಶ್ ಕುಮಾರ್ ಹಾಗೂ ನಗರ ಆಯುಕ್ತೆ ಸೀಮಾ ಲಾಟ್ಕರ್, ಕಾಂಗ್ರೆಸ್ ಮುಖಂಡರಾದ ವಿಜಯಕುಮಾರ್ ಮತ್ತು ಮೂರ್ತಿಯವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವತ್ತಿನ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ, ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಗೆ ಮೂರು ದಿನಗಳ ಕಾರ್ಯಕ್ರಮವನ್ನು ಕೊಟ್ಟಿದ್ರು. ಮೂರು ದಿನಗಳ ಕಾಲ ಮೈಸೂರಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮ ಇದ್ದಾವೆ, ಯಾವ್ಯಾವ ಥರ ಪ್ಲ್ಯಾನ್ ಮಾಡ್ತೀರಿ, ಪ್ರೋಗ್ರಾಮ್ ಮಾಡ್ತೀರೋ ಅಥವಾ ಶಂಕುಸ್ಥಾಪನೆ ಮಾಡ್ತೀರೋ, ಉದ್ಘಾಟನೆ ಮಾಡಬೇಕು, ತ್ರೀ ಡೇಸ್ ಟೈಮ್ ಕೊಡ್ತೀವಿ, ನೀವು ಕಾರ್ಯಕ್ರಮವನ್ನು ಮಾಡಿ ಅಂತೇಳಿ ನಮಗೆ ಸಮಯನ ಕೊಟ್ಟಿದ್ರು ಜಿಲ್ಲಾಡಳಿತಕ್ಕೆ ಮತ್ತು ನಮಗೆಲ್ಲ ಹೇಳಿ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಶಾಸಕರೆಲ್ಲ ಜಿಲ್ಲಾ ಆಡಳಿತದೊಂದಿಗೆ ಚರ್ಚೆ ಮಾಡಿದಾಗ ಈ ಮೈಸೂರಿಗೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಯೋಜನೆಗಳನ್ನು ಮಂಜೂರು ಮಾಡಿ ಕೆಲವು ಉದ್ಘಾಟನೆ ಆಗಬೇಕು, ಕೆಲವು ಶಂಕುಸ್ಥಾಪನೆ ಆಗಬೇಕು, ಆ ಥರ ಕಾರ್ಯಕ್ರಮಗಳು ಇರೋದನ್ನ ಒಂದು ಪಟ್ಟಿ ಮಾಡಿ ನಮಗೆ ಹೇಳಿದ್ರು. ಆವಾಗ ನಮ್ಗನ್ಸಿತ್ತು, ಸುಮ್ಮನೆ ಬಂದು ಹೋಗೋ ಬದಲು ಒಂದು ಕಾರ್ಯಕ್ರಮಗಳನ್ನು ಒಂದು ಕಡೆ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಮಾಡಿ ನಾವು ಸರ್ಕಾರ ಏನೇನು ಮಂಜೂರಾತಿ ಕೊಟ್ಟಿದೆ ಅದರ ಪಟ್ಟಿ ಮಾಡಿ ಅದರ ಉದ್ಘಾಟನೆಯನ್ನ, ಶಂಕುಸ್ಥಾಪನೆಯನ್ನ ಇಲ್ಲೇ ಮಾಡೋಣ ಅಂತೇಳಿ ನಾವು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ನಿರ್ಧಾರ ಮಾಡಿದ್ವಿ. ಪೂರ್ವಭಾವಿ ಸಭೆಗಳ ಚರ್ಚೆ ಮಾಡಿ ಮಾಹಿತಿ ಸಂಗ್ರಹ ಮಾಡಿದ್ಮೇಲೆ ಅದಕ್ಕೆ ನಮಗೆ ಸಿಕ್ಕಿದಂಥ ಮಾಹಿತಿ ಅಂತ ಅಂದ್ರೆ, ಈಗ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು ಐನೂರ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿಕೊಟ್ಟಿದ್ದಾರೆ ಮೈಸೂರು ನಗರಕ್ಕೆ. ಇದರಲ್ಲಿ ವೈಟ್ ಟಾಪಿಂಗ್ ಇದೆ, ದೀನ್ ದಯಾಳ್ ಹಾಸ್ಟೆಲ್ ಉದ್ಘಾಟನೆ ಇದೆ, ಇದಕ್ಕೆ ಪ್ರಾರಂಭ ಮಾಡಬೇಕು. ಆಮೇಲೆ ಜನಸಂಪನ್ಮೂಲ ಸಂಪನ್ಮೂಲ ಇಲಾಖೆಯಿಂದ ಸುಮಾರು ಕಬಿನಿ ಇದು ಇದಕ್ಕೆ ಹೆಗ್ಗ ಹೆಗ್ಗಡಹಳ್ಳಿ ನೀರಾವರಿ ಇದಕ್ಕೆ ನಾನೂರ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಿಂದ ಯು ಜಿ ಕೇಬಲ್ಗೆ ನಾನೂರ ಎಂಟು ಕೋಟಿ ರೂಪಾಯಿ ಮಂಜೂರಾಗಿದೆ. ಮೈಸೂರು ಮಹಾನಗರ ಪಾಲಿಕೆಗೆ ಸುಮಾರು N G T and U ಇಂದ ಇನ್ನೂರ ಐವತ್ತು ಪ್ಲಸ್ ಎಂಬತ್ತು ಅಂದರೆ ಮುನ್ನೂರ ಮೂವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ ಮೈಸೂರು ನಾಗರಿಕರು. ಆಮೇಲೆ ಕರ್ನಾಟಕ ಸಣ್ಣ ಕೈಗಾರಿಕೆ ನಿಗಮದಿಂದ ಯೂನಿಟಿ ಮಾಲ್ ನೂರ ತೊಂಬತ್ತೆರಡು ಕೋಟಿ. ಅದು ಜಾಗ ನಮ್ಮದು, ಕೇಂದ್ರ ಸರ್ಕಾರದ ದುಡ್ಡು. ನಮ್ಮ ಎಕ್ಸಿಬಿಷನ್.